Hello guys, welcome back to our YouTube channel. ಮತ್ತೊಮ್ಮೆ ತಮಗೆಲ್ಲರಿಗೂ ಸುಸ್ವಾಗತ. ಇಂದು ನಿಮಗೋಸ್ಕರ ನಾನೊಂದು ಕಥೆಯನ್ನು ಹೇಳುವೆ, ಬನ್ನಿ ಕೇಳೋಣ. ಒಮ್ಮೆ ಒಬ್ಬ ಸನ್ಯಾಸಿ ಊರ ಬದಿಯ ಮರದಡಿಯಲ್ಲಿ ಮಲಗಿದ್ದ. ಮುಂಜಾನೆ ಆಗುತ್ತಿದ್ದ ಹಾಗೆ ಕೆಲವು ಕಿರುಚಾಟ ಶಬ್ದಗಳು ಕೇಳತೊಡಗಿತು. ಏನಂತ ಯೋಚನೆ ಮಾಡಿದ. ಅಷ್ಟರಲ್ಲೇ ಅವ ಮಲಗಿದ ಪಕ್ಕದ ಮನೆಯಿಂದಲೇ ಒಬ್ಬಳು ತರುಣಿಯೊಬ್ಬಳು ಹೊರಗೆ ಬರುತ್ತಾಳೆ. ಹೊರಗೆ ಬಂದು ತನ್ನ ಅಜ್ಜಿಯ ಬಳಿ, ಇನ್ನೂ ಬೆಳಗಾಗಿಲ್ಲ ಅಜ್ಜಿ, ನೀವು ಬಾಗಿಲು ಹಾಕ್ಕೊಳ್ಳಿ, ನಾನು ಹೋಗಿ ನೋಡಿ ಬರುವೆ ಎಂದು ಹೋಗುತ್ತಾಳೆ. ಹೀಗೆ ಹೋದ ತರುಣಿ ಅರ್ಧ ಗಂಟೆ ನಂತರ ಬರ್ತಾಳೆ. ಬಂದ ತಕ್ಷಣ ಅಜ್ಜಿ ಕೇಳ್ತಾಳೆ, ಏನಮ್ಮ ಏನಾ ಕಿರುಚಾಟ? ಅದೇನಲ್ಲ ಅಜ್ಜಿ, ನಮ್ಮ ಹತ್ರ ಮನೆಯ ವ್ಯಾಪಾರಿ ಸಿದ್ದಯ್ಯ ತೀರಿ ಹೋಗಿದ್ದಾರೆ, ಹೃದಯಾಘಾತವೂ ಆಗಿತ್ತಂತೆ. ಇನ್ನೇನು ಮಾಡುವುದು, ಆ ಮನೆಯವರಿಗೆ ಯಾರು ಗತಿ? ಅಷ್ಟೊತ್ತಿಗೆ ಅಜ್ಜಿ, ಅದೆಲ್ಲ ಬಿಡಮ್ಮ, ಆ ವ್ಯಾಪಾರಿ ಸ್ವರ್ಗಕ್ಕೋದ್ನೇ ನರಕಕ್ಕೋದ್ನಾ? ಇದನ್ನು ಕೇಳಿದ ತಕ್ಷಣ ತರುಣಿ ಹೇಳುತ್ತಾಳೆ, ಹೇ ಏನು ಸಂಶಯವಜ್ಜಿ, ಅವರು ಹೋದದ್ದು ಸ್ವರ್ಗಕ್ಕೆ ಅಂತ. ಈ ಮಾತುಗಳನ್ನೆಲ್ಲ ಆಲಿಸ್ತಿದ್ದ ಸನ್ಯಾಸಿಯು ವಿಸ್ಮಯಗೊಂಡ. ಏನು, ಈ ತರುಣಿ ಹೇಗೆ ಹೇಳಬಲ್ಲಳು ಆ ವ್ಯಾಪಾರಿಯು ಸ್ವರ್ಗಕ್ಕೋಗಿದ್ದಾನೆಂದು? ಈಗ ಏನು ಮಾಡೋದು, ಇದು ಹೇಗೆ ಗುರುತಿಡಿಯುವುದು? ಮುಂಜಾನೆ ಅಜ್ಜಿಯ ಬಳಿ ಕೇಳಲೇಬೇಕು ಎಂದು ನಿರ್ಧರಿಸಿ ನಿದ್ದೆ ಮಾಡಲು ಮಲಗಿದ. ಆದರೆ ಅವನ ನಿದ್ದೆ ಹಾರಿಯೇ ಹೋಯಿತು. ಸಂಶಯದ ಮೇಲೆ ಸಂಶಯ, ಹೇಗೆ ಏನು ಎಂಬ ಗದ್ದಲದಿಂದಲೇ ಬೆಳಗಾಯಿತು. ಬೆಳಗಾದ ತಕ್ಷಣ ಅಜ್ಜಿಯು ಹೊರಬಂದಳು. ಅಂಗಳಕ್ಕೆ ನೀರು ಚೆಲ್ಲುತ್ತಿದ್ದಳು.
ಅಷ್ಟೊತ್ತಿಗೆ.
ಸನ್ಯಾಸಿಗೆ ಮತ್ತಷ್ಟು ಕುತೂಹಲವಾಯಿತು. ಅಜ್ಜಿಯ ಬಳಿ ಹೋಗಿ, ಅಜ್ಜಿ, ನಿನ್ನೆ ನಿಮ್ಮ ಮೊಮ್ಮಗಳು ಹೇಳಿದಳು ಆ ವ್ಯಾಪಾರಿ ಸ್ವರ್ಗಕ್ಕೆ ಹೋದದಂತೆ, ಹೇಗೆ ಹೇಳ ಹೇಳಬಲ್ಲಳು ಆ ತರುಣಿ? ಅದಕ್ಕೆ ಅಜ್ಜಿ ಹೇಳಿದಳು, ಪೂಜ್ಯರೇ, ನಿಮ್ಮಷ್ಟಿಲ್ಲ ನಮ್ಮ ಅರಿವು, ನಮ್ಮ ಅರಿವುಗಳು ಸಣ್ಣದು. ನಮ್ಮ ಪ್ರಕಾರ ಒಬ್ಬ ಒಳ್ಳೆಯ ವ್ಯಕ್ತಿಗೆ ಸಾವಿಗೆ ಮಾತ್ರ ಅತೀವವಾಗಿ ಎಲ್ಲರೂ ನೋವು ಪಡುತ್ತಾರೆ. ಅದೇ ಆತ ಕ್ರೂರನಾಗಿದ್ದರೆ ಆತನ ಸಾವಿಗೆ ದುಃಖವು ನೋವುಗಳನ್ನು ವ್ಯಕ್ತಪಡಿಸುವುದಿಲ್ಲ. ಅದೇ ರೀತಿ ಯಾವ ವ್ಯಕ್ತಿಯು ಒಳ್ಳೆಯವನಾಗಿರುತ್ತಾನೋ ಆತನಿಗೆ ಮಾತ್ರ ಹಲವಾರು ಜನರ ಮನಗೆಲ್ಲಲು ಸಾಧ್ಯ. ಹೀಗೆ ಹೇಳುತ್ತಾಳೆ ಅಜ್ಜಿ. ಇದನ್ನು ಕೇಳಿದ ಸನ್ಯಾಸಿಯ ಮುಖವು ನಗುವಿಂದ ತುಂಬಿತು. ಹೀಗೆ ನಮ್ಮ ಕಥೆಯಂತೂ ಮುಗೀತು. ಈಗ ನಿಮಗೂ ಕಥೆಯಲ್ಲಿದ್ದ ಅಂಶ ತಿಳಿಯಿತು ಅಂತ ನಾನು ಅಂದ್ಕೊಂಡಿದ್ದೇನೆ. ಈ ತಿಳುವಳಿಕೆಯು ಎಲ್ಲರದು ಒಂದೇ ಆಗಿರಲ್ಲ, ಪ್ರತಿಯೊಬ್ಬರದು ಒಂದೊಂದಾಗಿರುತ್ತದೆ. ಅದು ಚಿಕ್ಕದಾಗಲಿ ದೊಡ್ಡದಾಗಲಿ. ತಿಳುವಳಿಕೆಯನ್ನು ಅರ್ಥ ಮಾಡಿಕೊಂಡು ನಮ್ಮ ಬದುಕಿನಲ್ಲಿ ಅದನ್ನು ಅಳವಡಿಸಿಕೊಂಡರೆ ಮಾತ್ರ ನಮ್ಮ ಜೀವವು ಸುಖಕರವಾಗುವುದು. ಇಲ್ಲಿ ಅಜ್ಜಿ ಹೇಳಿದ ಮಾತಿನ ಮೌಲ್ಯವು ಎಲ್ಲರಿಗೂ ತಿಳಿದಿದೆ ಅಂದ್ಕೊಂಡಿದ್ದೇನೆ. ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ಸಿಗುವ. ನಮ್ಮ ಚಾನಲನ್ನು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. Thank you so much.